ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ರಚನೆ, ಹಾಡಿನ ಸಂಖ್ಯೆ 496. ಸುಟ್ಟು ಹಾಕು ಸುಟ್ಟು ಹಾಕು ಪಾಶ ಭವದ, ಕಟ್ಟಿ ಹಾಕು ನಿನ್ನ ದಿವ್ಯ ಬಾಹು ಪಾಶದಿ. ಸುಟ್ಟು ಹಾಕು ಸುಟ್ಟು ಹಾಕು ಪಾಶ ಭವದ, ಕಟ್ಟಿ ಹಾಕು ನಿನ್ನ ದಿವ್ಯ ಬಾಹು ಪಾಶದಿ. ಬೆಟ್ಟದ ಅಷ್ಟ ದುಷ್ಟ ಕರ್ಮ ಅಗಣಿತ ರಾಶಿ, ಕುಟ್ಟಿ ಕುಟ್ಟಿ ನಾಶ ಮಾಡೋ ಪಾಪದ ರಾಶಿ. ಬೆಟ್ಟದ ಅಷ್ಟ ದುಷ್ಟ ಕರ್ಮ ಅಗಣಿತ ರಾಶಿ, ಕುಟ್ಟಿ ಕುಟ್ಟಿ ನಾಶ ಮಾಡೋ ಪಾಪದ ರಾಶಿ. ಸುಟ್ಟು ಹಾಕು ಸುಟ್ಟು ಹಾಕು ಪಾಶ ಭವದ, ಕಟ್ಟಿ ಹಾಕು ನಿನ್ನ ದಿವ್ಯ ಬಾಹು ಪಾಶದಿ. ಕೆಟ್ಟ ಜನರ ಸಂಘವೇ ಇದಕ್ಕೆ ಕಾರಣ, ನೆಟ್ಟರ ಸಂಘ ಕೊಟ್ಟು ಉದ್ಧರಿಸೋ ಮಾರಮಣ. ಕೆಟ್ಟ ಜನರ ಸಂಘವೇ ಇದಕ್ಕೆ ಕಾರಣ, ನೆಟ್ಟರ ಸಂಘ ಕೊಟ್ಟು ಉದ್ಧರಿಸೋ ಮಾರಮಣ. ಸುಟ್ಟು ಹಾಕು ಸುಟ್ಟು ಹಾಕು ಪಾಶಭವದ, ಕಟ್ಟಿ ಹಾಕು ನಿನ್ನ ದಿವ್ಯ ಬಾಹುಪಾಶದಿ. ಪುಟ್ಟ ಪುಟ್ಟ ನಿನ್ನ ಪಾದ ಮಹಿಮೆ ತಿಳಿಸೋ, ಘಟ್ಟಿ ಘಟ್ಟಿ ಹೇಳುವ ಭಾಗ್ಯ ನೀ ಕರುಣಿಸೋ. ಪುಟ್ಟ ಪುಟ್ಟ ನಿನ್ನ ಪಾದ ಮಹಿಮೆ ತಿಳಿಸೋ, ಘಟ್ಟಿ ಘಟ್ಟಿ ಹೇಳುವ ಭಾಗ್ಯ ನೀ ಕರುಣಿಸೋ. ಸುಟ್ಟು ಹಾಕು ಸುಟ್ಟು ಹಾಕು ಪಾಶ ಭವದ, ಕಟ್ಟಿ ಹಾಕು ನಿನ್ನ ದಿವ್ಯ ಬಾಹುಪಾಶದಿ. ಒಟ್ಟಿನಲ್ಲಿ ಹೇಳುವ ಮಾತು ಹೇ ಗೋಪಾಲ, ಇಟ್ಟಿಕೊಳ್ಳೋ ಪಾದದಿ ರಾಮಾಮೃತ ವಿಠಲ. ಒಟ್ಟಿನಲ್ಲಿ ಹೇಳುವ ಮಾತು ಹೇ ಗೋಪಾಲ, ಇಟ್ಟಿಕೊಳ್ಳೋ ಪಾದದಿ ರಾಮಾಮೃತ ವಿಠಲ. ಇಟ್ಟಿಕೊಳ್ಳೋ ಪಾದದಿ ರಾಮಾಮೃತ ವಿಠಲ. ಸುಟ್ಟು ಹಾಕು ಸುಟ್ಟು ಹಾಕು ಪಾಶ ಭವದ, ಕಟ್ಟಿ ಹಾಕು ನಿನ್ನ ದಿವ್ಯ ಬಾಹುಪಾಶದಿ. ಕಟ್ಟಿ ಹಾಕು ನಿನ್ನ ದಿವ್ಯ ಬಾಹುಪಾಶದಿ. ಕಟ್ಟಿ ಹಾಕು ನಿನ್ನ ದಿವ್ಯ ಬಾಹುಪಾಶದಿ. ಶ್ರೀಕೃಷ್ಣ ಅರ್ಪಣಮಸ್ತು. ಪ್ರೀಣಯಾಮೋ ವಾಸುದೇವ.